ನಮಸ್ಕಾರ, ನಾನು ನಿಮ್ಮ lucky likesh yash. Guys, ಎಷ್ಟೊಂದು ಜನ youtube ಚಾನಲ್ನ ಇಟ್ಕೊಂಡು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀರಾ. ನಿಮ್ಮ ಒಂದು ಚಾನಲ್ನ ನೋಡೋರು subscribe ಮಾಡ್ಕೊಂಡು ನೋಡ್ತಾವ್ರ, subscribe ಮಾಡ್ಕೊಳ್ಳದೆ ನೋಡ್ತಾ ಇದಾರ ಅಂತ ನಿಮಗೆ ಗೊತ್ತಾಗಲ್ಲ. ಆದರೆ ಇಲ್ಲಿ ಒಂದು ಆಪ್ಷನ್ ಇದೆ youtube ಲ್ಲಿ. ಸೊ ಅದರಿಂದ ನಿಮ್ಮ ಒಂದು ವೀಡಿಯೋಸ್ಗಳನ್ನ ನೋಡ್ತಾ ಇರೋರು subscribe ಮಾಡ್ಕೊಂಡು ನೋಡ್ತಾರ, ಮಾಡದೆ ನೋಡ್ತಾವ್ರ ಅನ್ನೋದನ್ನ ನೀವು ಅಲ್ಲಿ ತಿಳ್ಕೊಬೋದು. ಅದನ್ನು ತಿಳ್ಕೊಂಡು ನೀವು ನೆಕ್ಸ್ಟು ನಿಮ್ಮ ಒಂದು ಆಡಿಯನ್ಸ್ಗಳು ವೀಡಿಯೋಸ್ನ ನೋಡ್ತಾ ಇರೋರಿಗೆ ನೀವು ರಿಕ್ವೆಸ್ಟ್ ಮಾಡ್ಬೋದು subscribe ಮಾಡ್ಕೊಳ್ಳಿ ಅಂತ. ಸೊ ಅದು ಹೇಗೆ, ಎಲ್ಲಿ ಚೆಕ್ ಮಾಡೋದು ಅಂತ ಇವತ್ತು ನಾನು ನಿಮಗೆ ತಿಳಿಸ್ತೀನಿ. ಸೊ ಈ ಒಂದು ವಿಡಿಯೋ ಪ್ರತಿಯೊಂದು ಯೂಟ್ಯೂಬರ್ಸ್ಗಳಿಗೂ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಮ ಫ್ರೆಂಡ್ಸ್ಗಳ್ಯಾರು youtube ಚಾನಲ್ ಓಪನ್ ಮಾಡ್ಕೊಂಡಿದ್ರೆ ಅವ್ರು ಈ ಒಂದು ವಿಡಿಯೋನ ಶೇರ್ ಮಾಡಿ. ಜೊತೆಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಹಂಗೆ ಒಂದು ಲೈಕ್, subscribe ಮಾಡ್ಕೊಳ್ಳಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ನಿಮ್ಮ ಹತ್ರ youtube ಚಾನಲ್ ಇದೆ ಅಂತಂದರೆ ನೀವು ಫಸ್ಟು ವೈ ಟಿ ಸ್ಟುಡಿಯೋ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ವೈ ಟಿ ಸ್ಟುಡಿಯೋ ಆ್ಯಪಲ್ಲಿ ನೀವು ಪ್ರತಿಯೊಂದು ಡೇಟಾ ನೀವು ನೋಡ್ಬೋದು. ಸೊ ವ್ಯೂಸ್ ಎಷ್ಟು ಬಂದಿದೆ, ಎಷ್ಟು ಅರ್ನಿಂಗ್ಸ್ ಆಗಿದೆ ಎಲ್ಲವೂ ಕೂಡ ನೀವು ನೋಡ್ಬೋದು. ಆಲ್ಮೋಸ್ಟ್ ಅಲ್ಲಿ ಯೂಟ್ಯೂಬರ್ಸ್ಗಳೆಲ್ಲರೂ ಕೂಡ ವೈ ಟಿ ಸ್ಟುಡಿಯೋ ಆ್ಯಪನ್ನು ಯೂಸ್ ಮಾಡ್ತಾ ಇರ್ತೀರಾ ಅಂತ ಅನ್ಕೊಳ್ತೀನಿ. ಇನ್ ಕೇಸ್ ಇದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತಂದರೆ ಸೊ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇದರಿಂದ ಏನು ಉಪಯೋಗ ಅಂತ ನಾನು ಸಪ್ರೇಟ್ ವೀಡಿಯೋ ಮಾಡಾಕ್ತೀನಿ. Okay, so Y T studio ಆ್ಯಪನ್ನು ಇವಾಗ ನಾನು ಓಪನ್ ಮಾಡ್ಕೊಳ್ತೀನಿ. ಒಂದು ಸೆಕೆಂಡ್ ಇರಿ. ಸೊ ನೀವು ಓಕೆ, ಸೊ ಇವಾಗ ನಾನು ವೈ ಟಿ ಸ್ಟುಡಿಯೋ ಆ್ಯಪನ್ನು ನಾನು ಓಪನ್ ಮಾಡಿಕೊಂಡೆ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಇದೆ ಅನಾಲಿಟಿಕ್ಸ್ ಅಂತ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ಮೇಲ್ಗಡೆ ನಿಮಗೆ ಹಲವಾರು ಆಪ್ಷನ್ಸ್ಗಳು ಬರುತ್ತೆ, inspiration, overview, content, audience, revenue ಅಂತ. ಸೊ ನೀವಿಲ್ಲಿ ಆಡಿಯನ್ಸ್ ಅನ್ನುವಂಥ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ನೀವಿಲ್ಲಿ ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ನೀವು ಬಂತು ಅಂತಂದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಸಿಗುತ್ತೆ, so watch time from subscribers ಅಂತ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿಕೊಂಡು ಸೊ ಇಲ್ಲಿ ನಿಮ್ಮ ಒಂದು ಡೇಟಾನ ನೀವು ನೋಡ್ಬೋದು. ಸೊ ಮೊದಲನೇದಾಗಿ ಇಲ್ಲಿ ಮೇಲ್ಗಡೆ ಇರೋದು ತುಂಬ ಇಂಪಾರ್ಟೆಂಟು ನೋಡಿ. ಸೆವೆನ್ ಡೇ ಇದೆ, ಟ್ವೆಂಟಿ ಏಯ್ಟ್ ಡೇ ಇದೆ, ನೈಂಟಿ ಡೇಸ್ ಇದೆ, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಇದೆ. ಸೊ ನೀವಿಲ್ಲಿ ಏನು ಮಾಡಿ ಅಂತಂದರೆ ನೈಂಟಿ ಡೇಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ರೀಸೆಂಟ್ ನೈಂಟಿ ಡೇಸ್ ಒಳಗಡೆ ನೀವು ಹಾಕಿರುವಂಥ ವೀಡಿಯೋಸ್ಗಳನ್ನ ಆಡಿಯನ್ಸ್ಗಳು, ನಿಮ್ಮ ಸಬ್ಸ್ಕ್ರೈಬರ್ಸ್ಗಳು ಅಥವಾ ನಾನ್ ಸಬ್ಸ್ಕ್ರೈಬರ್, subscribe ಆಗಿಲ್ಲದೆ ನೋಡಿರೋರು ಎಷ್ಟು ಜನ ಇದ್ದಾರೆ ಅನ್ನೋದನ್ನ ನೀವು ಇಲ್ಲಿ ನೋಡ್ಬೋದು. ನೀವಿಲ್ಲಿ ನೋಡ್ಬೋದು not subscribed ಬಂದು ಏಯ್ಟಿ ಪರ್ಸೆಂಟ್ ಇದೆ ನನ್ನ ಒಂದು ಚಾನಲಲ್ಲಿ, ಆ್ಯಂಡ್ ಸಬ್ಸ್ಕ್ರೈಬ್ಡ್ ಬಂದು ಟ್ವೆಂಟಿ ಪರ್ಸೆಂಟ್. ಅಂತಂದರೆ ನನ್ನ ವೀಡಿಯೋನ ತೊಂಬತ್ತು ದಿನಗಳ ಒಳಗಡೆ ನೋಡಿರೋರು subscribe ಮಾಡದೆ ಎಂಬತ್ತು ಪರ್ಸೆಂಟ್ ನೋಡಿದ್ದಾರೆ, subscribe ಮಾಡಿಕೊಂಡು ನೋಡಿರೋರು ಇಪ್ಪತ್ತು ಪರ್ಸೆಂಟು. ಸೊ ನೀವು ಅಲ್ಲಿ ಅಂದಾಜನ್ನು ನೀವು ಹಾಕೋಬೋದು, ಒಂದು ಎಷ್ಟು ಒಂದು ನೂರು ಪರ್ಸೆಂಟ್ಗೆ ಒಂದು ಇಪ್ಪತ್ತು ಪರ್ಸೆಂಟ್ ಮಾತ್ರ subscribe ಮಾಡ್ಕೊಂಡು ನೋಡಿದ್ದಾರೆ, ಆಯಿತಾ. ಸೊ ಇಲ್ಲಿ ನಿಮಗೆ ಡೇಟಾ ಸಿಕ್ಬಿಡುತ್ತೆ. ಆವಾಗ ನಿಮ್ಮ ಒಂದು ವ್ಯೂವರ್ಸ್ಗಳಿಗೆ ನೀವು ರಿಕ್ವೆಸ್ಟ್ ಮಾಡ್ಬೋದು subscribe ಮಾಡ್ಕೊಳ್ಳಿ ಅಂತ. ಸೊ ಇವಾಗ ನಂದು ಈಗ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡಬೇಕು, ಸೊ ವಿಡಿಯೋ ನೋಡ್ತಾ ಇದ್ದೀರಾ, subscribe ಮಾಡದೆ ನೋಡ್ತಾ ಇದ್ದೀರಾ ಅಂತ. ಬಟ್ ಅದನ್ನು ನಾನು ಮಾಡಲ್ಲ, ಯಾಕೆಂತಂದರೆ ಅದು ನಿಮ್ಮ ನಿಮ್ಮ ಇಷ್ಟ. ಸೊ ಅದನ್ನೇನು ಫೋರ್ಸ್ ಮಾಡೋಕ್ಕಾಗಲ್ಲ, ಗುರು subscribe ಆಗು ಗುರು ಆಗು ಗುರು ಅಂತ. ಸೊ ಆದರೂ ಕೂಡ ಏನಂತಂದರೆ ಸೊ ನಿಮಗೆ ಇಷ್ಟ ಆಗಿದ್ರೆ ಚಾನಲ್ಲು ಖಂಡಿತವಾಗ್ಲೂ subscribe ಮಾಡೇ ಮಾಡ್ತೀರಾ. ಸೊ ನಾವು ಒಂದು ಸಲ ಹೇಳ್ಬೋದು subscribe ಮಾಡ್ಕೊಳ್ಳಿ ಅಂತ, ಬಟ್ subscribe ಮಾಡಲೇಬೇಕು ಅಂತ ಸೊ ನಾನು ಇದು ಏನಂತ ಏನಂತೀರ ಒಂಥರ ವಾರ್ನ್ ಮಾಡೋದಕ್ಕೆ ಸೊ ನಾನು ಯಾರೂ ಅಲ್ಲ. ಸೊ ಹಾಗಾಗಿ ಇಷ್ಟ ಇರೋರು subscribe ಆಗಿ, ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಸೊ ಹಿಂಗೆ ನಿಮ್ಮ ಒಂದು ಚಾನಲ್ದು ಕೂಡ ತಗೊಳ್ಳಿ. ಸೊ ಇಲ್ಲಿ ನಿಮಗೆ ಸಿಗುತ್ತೆ ಡೇಟಾ. ಸೊ ಇದ್ರ ಮೇಲೆ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳು ಎಷ್ಟು ಜನ subscribe ಮಾಡ್ಕೊಂಡು ನೋಡ್ತಾ ಇದ್ದಾರೆ, subscribe ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ಈ ಒಂದು ವಿಡಿಯೋ ಪ್ರತಿಯೊಂದು ಯೂಟ್ಯೂಬರ್ಸ್ಗಳಿಗೂ ಕೂಡ ತುಂಬ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.